ಇವಾಗ ನಾನು ಹೇಳೋದು ಜನದ್ದು ನನ್ಗೆ ಆ ನಂಬಿಕೆ ಇದೆ ಮೇಡಮ್. ಅಂದರೆ ನನ್ಗೆ ಜನನ್ ಅಂದರೆ ಬಂದಿಲ್ಲ ಆ ಬ್ಲೇಮ್ ಮಾಡೋದ್ರ ಬಗ್ಗೆ ನಾನು ಯಾವತ್ತೂ ರೆಸ್ಪೆಕ್ಟ್ ಮಾಡಲ್ಲ ಅದನ್ನು. ಜನ ಬಂದೇ ಬರ್ತಾರೆ ಚೆನ್ನಾಗಿದ್ರೆ. ಇವಾಗ ಬಂದಿಲ್ಲ ಅನ್ನೋದನ್ನು ನಾವು ಬ್ಲೇಮ್ ಮಾಡೋದಕ್ಕಿಂತ ಬರ್ತಾರನ್ನೋ ನಂಬಿಕೆ ಇದೆ.
ನಿಮ್ಮ ಈ ಕನಸಿನ ಕೂಸು sound engineer Somu sound engineer cinema ಹೇಗೆ ಸೃಷ್ಟಿ ಆಯಿತು, ಕತೆಗಳು ಹೆಂಗೆ ಇದಾಯಿತು ಅಂತ ಹೇಳಿ, ಹೆಂಗೆ ನಿಮಗೆ ಕತೆ ಒಂದು ಬಂತು?
ಅಂದರೆ ಸೋಮನ್ ಕ್ಯಾರೆಕ್ಟ್ರ್ ಇಟ್ಕೊಂಡೆ ಒಂದು ಕಥೆಯನ್ನು ಮಾಡಬೇಕನ್ನೋ ಒಂದು ಥಾಟ್ ಬಂದಾಗ ಓಕೆ, ಆ ಕ್ಯಾರೆಕ್ಟ್ರನ್ನ ಹೇಳುವಾಗ ಎಲ್ಲಿ ಬೋರ್ ಅಂಶ ಅಂದರೆ ಬೋರ್ ಬರದೇ ಇರುವಂಗೆ ಒಂದು ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಹೆಂಗೆ ಮಾಡಬೇಕು ಅಂತ ಸ್ಟಾರ್ಟ್ ಆಗಿದ್ದು ಎಂಡು ಹಂಗೆ ಮಾಡಿದ್ವಿ ಮೇಡಮ್. ಅಂದರೆ ಸೋಮನ್ ಸುತ್ತ ಅಲ್ಲಿಯ ಸಮಾಜ ಅಂದರೆ ಈ ಉತ್ತರ ಕರ್ನಾಟಕದ ನೇಟಿವ್ನ ಇಟ್ಕೊಂಡು ಓಕೆ ಸೋಮನ್ ಬದುಕನ್ನ ಹೇಳಕ್ಕೆ ಹೋಗಿರೋದು ಅಷ್ಟೇ ಉದ್ದೇಶ.
ನಿಮ್ಮ ಗುರುಗಳನ್ನ ಈಗ ನೆನಪು ಮಾಡ್ಕೊಳ್ಳೋದಾದ್ರೆ ಸೂರಿ ಸರ್ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ?
ಅಂದರೆ ಗುರುಗಳಿಗೆ
ಒಂಥರ ಕೋ ಇನ್ಸಿಡೆಂಟ್ ಅಂತಾನೆ ಹೇಳ್ಬೋದು. ನಿನ್ನೆ ಅವರ ಜಾಕಿ ಒಂದ್ ಕಡೆ, ನಿಮ್ದು ಒಂದ್ ಕಡೆ, ಇದೆಲ್ಲ ಒಂಥರ ಯಾವತ್ತೂ ಒಂದ್ ಒಂಥರ ಹಿಸ್ಟ್ರಿ.
ಅದೇ ಮೇಡಮ್, ಅಂದರೆ ಜ ಗುರುಗಳು ಇಡೀ ಸಿನಿಮಾ ಜರ್ನಿ ಸ್ಟಾರ್ಟ್ ಆದಾಗಿಂದ ಎಂಡ್ವರೆಗೂ ನಮ್ಮ ಜೊತೆಗಿದ್ದರು. ಇಡೀ ಟೀಮೇ ನಾವು ನಮ್ಮ ಸರ್ಗೆ ತುಂಬ ರೆಸ್ಪೆಕ್ಟ್ಫುಲ್ ಆಗಿರ್ತೀವಿ. ಯಾಕಂದರೆ ಅವರೇ ಟೈಟ್ಲು ಬರ್ಕೊಟ್ಟಾಗಿಂದ ಕೊನೆಗೆ ಟ್ರೈಲರ್ ರಿಲೀಸ್ ಮಾಡಿ ರಿಲೀ ಕೊನೆ ಸಿನಿಮಾ ರಿಲೀಸ್ವರೆಗೂ ನಮ್ಮ ಜೊತೆಗಿದ್ದರು. ಅದಕ್ಕೇನು ಧನ್ಯವಾದ ಅರ್ಪಿಸ್ಬೋದು ಅಷ್ಟೇ ಗುರುಗಳಿಗೆ, ಇನ್ನೇನು ಮಾಡೋದು.
ಓಕೆ, ನೀವು ಅವರಿಂದ ಕಲ್ತಂಥ ಪಾಠ ಏನು ಅಂತ ಹೇಳಿ, ಏನೇನು ಕಲ್ತಿದ್ದೀರಾ ಅವರಿಂದ ಅಂತ ಹೇಳಿ?
ಅದೇ ಈ ಇವಾಗ ಹೇಳಿದನಲ್ಲ ಮೇಡಮ್, ಅದನ್ನು ಅದು ಅವ್ರು ಯಾವಾಗಲೂ ಹೇಳ್ತಾಯಿದ್ರು. ಅಂದರೆ ಜನ ಬಂದಿಲ್ಲ, ಜನಕ್ಕೆ ಬ್ಲೇಮ್ ಮಾಡೋದು ಅದು ಯಾವತ್ತೂ ಅವರು ಹೇಳ್ಕೊಟ್ಟಿಲ್ಲ. ನಮ್ಮ ನನ್ನ ನನ್ನ ಅಂತಲ್ಲ, ನನ್ನ ಜೊತೆಗಿರೋ ಸೀನಿಯರ್ ಎಲ್ಲರೂ ಹಂಗೆ ಬರ್ತಾರೆ ಜನ. ಅಂದರೆ ನಾವು ಚೆನ್ನಾಗಿ ಸಿನಿಮಾ ಇದ್ದರೆ ಡೆಫಿನೆಟಾಗಿ ಬರ್ತಾರೆ ಜನ ಅನ್ನೋದೇ ಅವ್ರು ಹೇಳ್ಕೊಟ್ಟಿದ್ದು. ಆ ವಿಷಯಗಳನ್ನ ಕಲ್ತಿದ್ದೀವಿ. ಮತ್ತು ಮೇಕಿಂಗ್ ವಿಷಯದಲ್ಲಿ ತುಂಬ ಕಲ್ತಿದ್ದೀವಿ ಮೇಡಮ್ ಅವ್ರ ಹತ್ರ.
ಎಸ್ ಸರ್, ಫೈನಲಿ ಅಭಿಮಾನಿಗಳ ಹತ್ರ ಹೇಳಿ ಬನ್ನಿ ಥಿಯೇಟ್ರಿಗೆ ನಿಮ್ಮ ಕಡೆ.
ಅದೇ ಸರ್, ಮೇಡಮ್, ಹೊಸ ಟೀಮು ಒಂದು ಎಫರ್ಟ್ ಹಾಕಿ ಸಿನಿಮಾ ಮಾಡಿದ್ದೀವಿ ಎಲ್ಲರೂ. ನೀವು ನೋಡಿದ್ರನ್ನ ಕೇಳಿ ಅಥವಾ ನೀವು ಫ್ರೀ ಇದ್ದರೆ ಬಂದು ಸಿನಿಮಾ ನೋಡಿ, ನಿಮ್ಗೆ ಡೆಫಿನೆಟಾಗಿ ಸಿನಿಮಾ ಇಷ್ಟ ಆಗುತ್ತೆ. ನಿಮ್ಮನ್ನ ಎಂಟರ್ಟೈನ್ ಮುಖಾಂತರ ಸೋಮನ್ ಕತೆ ಹೇಳಿದ್ದೀವಿ. ನೀವು ಬಂದು ನೋಡಿದಾಗ ಏನಾಗುತ್ತೆ, ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೆ ಇಡೀ ಟೀಮ್ಗೆ ಒಂದು ಶಕ್ತಿ ಸಿಗುತ್ತೆ ಅಂತ ಹೇಳ್ತೀನಿ madam.
Yes sir, thank you so much and all the best sir.
Thank you madam, thank you. ಇವಾಗ ನಾನು ಹೇಳೋದು ಜನದ್ದು ನನ್ಗೆ ಆ ನಂಬಿಕೆ ಇದೆ ಮೇಡಮ್. ಅಂದರೆ ನನ್ಗೆ ಜನನ್ ಅಂದರೆ ಬಂದಿಲ್ಲ ಆ ಬ್ಲೇಮ್ ಮಾಡೋದ್ರ ಬಗ್ಗೆ ನಾನು ಯಾವತ್ತೂ ರೆಸ್ಪೆಕ್ಟ್ ಮಾಡಲ್ಲ ಅದನ್ನು. ಜನ ಬಂದೇ ಬರ್ತಾರೆ ಚೆನ್ನಾಗಿದ್ರೆ. ಇವಾಗ ಬಂದಿಲ್ಲ ಅನ್ನೋದನ್ನು ನಾವು ಬ್ಲೇಮ್ ಮಾಡೋದಕ್ಕಿಂತ ಬರ್ತಾರನ್ನೋ ನಂಬಿಕೆ ಇದೆ.
ನಿಮ್ಮ ಈ ಕನಸಿನ ಕೂಸು sound engineer Somu sound engineer cinema ಹೇಗೆ ಸೃಷ್ಟಿ ಆಯಿತು, ಕತೆಗಳು ಹೆಂಗೆ ಇದಾಯಿತು ಅಂತ ಹೇಳಿ, ಹೆಂಗೆ ನಿಮಗೆ ಕತೆ ಒಂದು ಬಂತು?
ಅಂದರೆ ಸೋಮನ್ ಕ್ಯಾರೆಕ್ಟ್ರ್ ಇಟ್ಕೊಂಡೆ ಒಂದು ಕಥೆಯನ್ನು ಮಾಡಬೇಕನ್ನೋ ಒಂದು ಥಾಟ್ ಬಂದಾಗ ಓಕೆ, ಆ ಕ್ಯಾರೆಕ್ಟ್ರನ್ನ ಹೇಳುವಾಗ ಎಲ್ಲಿ ಬೋರ್ ಅಂಶ ಅಂದರೆ ಬೋರ್ ಬರದೇ ಇರುವಂಗೆ ಒಂದು ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಹೆಂಗೆ ಮಾಡಬೇಕು ಅಂತ ಸ್ಟಾರ್ಟ್ ಆಗಿದ್ದು ಎಂಡು ಹಂಗೆ ಮಾಡಿದ್ವಿ ಮೇಡಮ್. ಅಂದರೆ ಸೋಮನ್ ಸುತ್ತ ಅಲ್ಲಿಯ ಸಮಾಜ, ಅಂದರೆ ಈ ಉತ್ತರ ಕರ್ನಾಟಕದ ನೇಟಿವ್ನ ಇಟ್ಕೊಂಡು ಓಕೆ ಸೋಮನ್ ಬದುಕನ್ನ ಹೇಳಕ್ಕೆ ಹೋಗಿರೋದು ಅಷ್ಟೇ ಉದ್ದೇಶ.
ನಿಮ್ಮ ಗುರುಗಳನ್ನ ಈಗ ನೆನಪು ಮಾಡ್ಕೊಳ್ಳೋದಾದ್ರೆ ಆ, ಸೂರಿ ಸರ್ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ ಅಂತ ಹೇಳಿ.
ಅಂದರೆ ಗುರುಗಳಿಗೆ
ಒಂಥರ ಕೋ ಇನ್ಸಿಡೆಂಟ್ ಅಂತಾನೆ ಹೇಳ್ಬೋದು. ನಿನ್ನೆ ಅವರ ಜಾಕಿ ಒಂದ್ ಕಡೆ, ನಿಮ್ದು ಒಂದ್ ಕಡೆ, ಇದೆಲ್ಲ ಒಂಥರ ಯಾವತ್ತೂ ಒಂದ್- ಒಂಥರ ಹಿಸ್ಟ್ರಿ.
ಅದೇ ಮೇಡಮ್, ಅಂದರೆ ಜ ಗುರುಗಳು ಇಡೀ ಸಿನಿಮಾ ಜರ್ನಿ ಸ್ಟಾರ್ಟ್ ಆದಾಗಿಂದ ಎಂಡ್ವರೆಗೂ ನಮ್ಮ ಜೊತೆಗಿದ್ದರು. ಇಡೀ ಟೀಮೇ ನಾವು ನಮ್ಮ ಸರ್ಗೆ ತುಂಬ ರೆಸ್ಪೆಕ್ಟ್ಫುಲ್ ಆಗಿರ್ತೀವಿ. ಯಾಕಂದರೆ ಅವರೇ ಟೈಟ್ಲು ಬರ್ಕೊಟ್ಟಾಗಿಂದ ಕೊನೆಗೆ ಟ್ರೈಲರ್ ರಿಲೀಸ್ ಮಾಡಿ ರಿಲೀ ಕೊನೆ ಸಿನಿಮಾ ರಿಲೀಸ್ವರೆಗೂ ನಮ್ಮ ಜೊತೆಗಿದ್ದರು. ಅದಕ್ಕೇನು ಧನ್ಯವಾದ ಅರ್ಪಿಸ್ಬೋದು ಅಷ್ಟೇ ಗುರುಗಳಿಗೆ, ಇನ್ನೇನು ಮಾಡೋದು.
ಓಕೆ, ನೀವು ಅವರಿಂದ ಕಲ್ತಂತ ಪಾಠ ಏನು ಅಂತ ಹೇಳಿ, ಏನೇನು ಕಲ್ತಿದ್ದೀರಾ ಅವರಿಂದ ಅಂತ ಹೇಳಿ.
ಅದೇ ಈ ಇವಾಗ ಹೇಳಿದ್ನಲ್ಲ ಮೇಡಮ್, ಅದನ್ನು ಅದು ಅವ್ರು ಯಾವಾಗಲೂ ಹೇಳ್ತಾಯಿದ್ರು. ಅಂದರೆ ಜನ ಬಂದಿಲ್ಲ, ಜನಕ್ಕೆ ಬ್ಲೇಮ್ ಮಾಡೋದು ಅದು ಯಾವತ್ತೂ ಅವರು ಹೇಳ್ಕೊಟ್ಟಿಲ್ಲ. ನಮ್ಮ ನನ್ನ ನನ್ನ ಅಂತಲ್ಲ, ನನ್ನ ಜೊತೆಗಿರೋ ಸೀನಿಯರ್ ಎಲ್ಲರೂ ಹಂಗೆ ಬರ್ತಾರೆ ಜನ. ಅಂದರೆ ನಾವು ಚೆನ್ನಾಗಿ ಸಿನಿಮಾ ಇದ್ದರೆ ಡೆಫಿನೆಟಾಗಿ ಬರ್ತಾರೆ ಜನ ಅನ್ನೋದೇ ಅವ್ರು ಹೇಳ್ಕೊಟ್ಟಿದ್ದು. ಆ ವಿಷಯಗಳನ್ನ ಕಲ್ತಿದ್ದೀವಿ. ಮತ್ತು ಮೇಕಿಂಗ್ ವಿಷಯದಲ್ಲಿ ತುಂಬ ಕಲ್ತಿದ್ದೀವಿ ಮೇಡಮ್ ಅವ್ರ ಹತ್ರ.
ಎಸ್ ಸರ್, ಫೈನಲಿ ಅಭಿಮಾನಿಗಳ ಹತ್ರ ಹೇಳಿ, ಬನ್ನಿ ಥಿಯೇಟ್ರಿಗೆ ನಿಮ್ಮ ಕಡೆ.
ಅದೇ ಸರ್, ಮೇಡಮ್, ಹೊಸ ಟೀಮು ಒಂದು ಎಫರ್ಟ್ ಹಾಕಿ ಸಿನಿಮಾ ಮಾಡಿದ್ದೀವಿ ಎಲ್ಲರೂ. ನೀವು ನೋಡಿದ್ರನ್ನ ಕೇಳಿ ಅಥವಾ ನೀವು ಫ್ರೀ ಇದ್ದರೆ ಬಂದು ಸಿನಿಮಾ ನೋಡಿ, ನಿಮ್ಗೆ ಡೆಫಿನೆಟಾಗಿ ಸಿನಿಮಾ ಇಷ್ಟ ಆಗುತ್ತೆ. ನಿಮ್ಮನ್ನ ಎಂಟರ್ಟೈನ್ ಮುಖಾಂತರ ಸೋಮನ್ ಕತೆ ಹೇಳಿದ್ದೀವಿ. ನೀವು ಬಂದು ನೋಡಿದಾಗ ಏನಾಗುತ್ತೆ, ನೆಕ್ಸ್ಟ್ ಸಿನಿಮಾ ಮಾಡೋಕ್ಕೆ ಇಡೀ ಟೀಮ್ಗೆ ಒಂದು ಶಕ್ತಿ ಸಿಗುತ್ತೆ ಅಂತ ಹೇಳ್ತೀನಿ madam.
Yes sir, thank you so much and all the best sir.
Thank you madam, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.